ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಾಗುವುದು ಎಂದು ಇಂದು ತುಮಕೂರು ಸುದ್ದಿಗೋಷ್ಠಿ ನಡೆಸಿದರು. ಇದೇ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾಧ್ಯಕ್ಷರಾದ ಪಿ ರಾಮಯ್ಯರವರು, ಎನ್ ಎನ್ ಅಟ್ಟಯ್ಯರವರು, ಬೈಲಾ ಹೊನ್ನಯ್ಯರವರು, ಪರಮೇಶ್ವರ್ ರವರು ಹಾಗೂ ಇನ್ನು ಅನೇಕ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರವಾಸವನ್ನು ಕೈಗೊಂಡು ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕಳೆದ 3 ದಶಕಗಳಿಂದ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಹೋರಾಟಗಳು ನಿರಂತರವಾಗಿ ನಡೀತಾ ಇದೆ. ದೇಶಾದ್ಯಂತ ನಡೆದಂತಹ ಹೋರಾಟಗಳನ್ನು ಗಮನಿಸಿ ರಾಜ್ಯ ಸರ್ಕಾರಗಳು ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯಗಳು, ಕರ್ನಾಟಕ, ತೆಲಂಗಾಣ, ಆಂಧ್ರ, ತಮಿಳುನಾಡು, ಹರಿಯಾಣ, ಪಂಜಾಬ್ ಸೇರಿದಂತೆ ಹಲವು ರಾಜ್ಯಗಳು ಮೀಸಲಾತಿ ವರ್ಗೀಕರಣಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸುಗಳನ್ನು ಕಳಿಸಿದ್ವು. ಹಲವು ಆಯೋಗಗಳು ರಚನೆಯಾದವು. ವಿವಿಧ ರಾಜ್ಯದ ಉಚ್ಚ ನ್ಯಾಯಾಲಯಗಳು ತೀರ್ಪುಗಳನ್ನು ಕೊಟ್ಟವು. ಸುಪ್ರೀಂ ಕೋರ್ಟ್ನಲ್ಲಿ ಪಂಚಪೀಠ 2 ತೀರ್ಪುಗಳನ್ನು ಸಂತೋಷ್ ಹೆಗ್ಡೆ ಅವರ ನೇತೃತ್ವದಲ್ಲಿ, ಅರುಣ್ ಮಿಶ್ರಾ ಅವರ ನೇತೃತ್ವದಲ್ಲಿ ತೀರ್ಪನ್ನು ಕೊಟ್ಟರು. ಅರುಣ್ ಮಿಶ್ರಾರವರ ನೇತೃತ್ವದಲ್ಲಿ 5 ಜನರ ನ್ಯಾಯಪೀಠ ತೀರ್ಪನ್ನು ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ಸಂವಿಧಾನಬದ್ಧ ಅಧಿಕಾರ ಇದೆ ಅಂತ ಹೇಳ್ತು. ಸಂತೋಷ್ ಹೆಗ್ಡೆಯವರ ನ್ಯಾಯಪೀಠ ಸಂವಿಧಾನ ತಿದ್ದುಪಡಿ ಆಗಬೇಕು ಅಂತ ಹೇಳ್ತು. ಈ 2 ತೀರ್ಪುಗಳನ್ನು 7 ನ್ಯಾಯಾಧೀಶರ ಸಂವಿಧಾನ ಪೀಠ ಎಲ್ಲ ರಾಜ್ಯಗಳ ಆಯೋಗಗಳ ವರದಿಗಳನ್ನು ಗಮನಿಸಿ, ವಿವಿಧ ಹೈಕೋರ್ಟ್ಗಳ ತೀರ್ಪುಗಳು, ಸುಪ್ರೀಂ ಕೋರ್ಟ್ನ ತೀರ್ಪುಗಳನ್ನು ಸಾಧ್ಯಂತವಾಗಿ ಪರಾಮರ್ಶಿಸಿ ಇದೇ ತಿಂಗಳು 1ನೇ ತಾರೀಕು 1/8/2024ರಂದು ಐತಿಹಾಸಿಕ ತೀರ್ಪನ್ನು ಪ್ರಕಟಿಸಿ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸುವಂತಹ ಅಧಿಕಾರ, ಸಂವಿಧಾನಬದ್ಧ ಅಧಿಕಾರ ರಾಜ್ಯ ಸರ್ಕಾರಗಳಿಗಿದೆ ಅಂತೇಳಿ ತೀರ್ಪನ್ನು ಕೊಟ್ಟಿದೆ. ತೀರ್ಪನ್ನು ಕೊಟ್ಟು ಇಲ್ಲಿಗೆ ಸರಿಸುಮಾರು 25-26 ದಿನಗಳಾದವು. ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ 7 ಜನ ನ್ಯಾಯಾಧೀಶರ ತೀರ್ಪು ಬಂದ ತಕ್ಷಣ ಸ್ವಾಗತ ಮಾಡಿದ ಬಿಟ್ಟರೆ ಬೇರೆ ಪ್ರತಿಕ್ರಿಯೆ ಕೊಡಲೇ ಇಲ್ಲ. ಜಾಣ ಮೌನವನ್ನು ತಾಳಿದೆ. ರಾಜಕೀಯ ಜಂಜಾಟದಲ್ಲಿ ಸಹಸ್ರಾರು ವರ್ಷಗಳಿಂದ ಶೋಷಣೆಯೊಳಗಾದಂಥ ಪರಿಶಿಷ್ಟ ಜಾತಿಗಳು ಇವತ್ತು ಆ ನೋವನ್ನು ಅನುಭವಿಸ್ತಾ ಇದೆ. ಪರಿಶಿಷ್ಟ ಜಾತಿಗಳ ಅಥವಾ SC ST OBCಗಳ ಅವರ ಹೆಸರುಗಳನ್ನು ಹೇಳ್ಕೊಂಡು ಅಧಿಕಾರವನ್ನು ಮಾಡ್ತಾ ಇದ್ದಾರೆ ವಿನ ನೈಜವಾದಂಥ ನಿಜವಾದಂಥ ನ್ಯಾಯವನ್ನು ಕೊಡೋದಾಗಲಿ ಕಳಕಳಿಯನ್ನು ತೋರಿಸೋದಾಗಲಿ ಸರ್ಕಾರ ಮಾಡ್ತಾ ಇಲ್ಲ. ಇದು ಅತ್ಯಂತ ಖಂಡನೀಯ ಮತ್ತು ವಿಷಾದನೀಯ. ನಾವು ಈ ಒಂದು ರಾಜ್ಯ ಸರ್ಕಾರದ ನಿರ್ಲಕ್ಷ್ಯತೆಯನ್ನು, ಉದ್ದಟತೆಯನ್ನು, ಧಾರ್ಷ್ಟ್ಯ ಸ್ಥಿತಿಯನ್ನು ನಾವು ವಿರೋಧ ಮಾಡಿ ಖಂಡಿಸಿ ಮುಂದಿನ ತಿಂಗಳು 9/9 ಸೆಪ್ಟೆಂಬರ್ 9ನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಈ ತುಮಕೂರು ಸೇರಿದಂತೆ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೃಹತ್ ಪ್ರತಿಭಟನಾ ಪ್ರದರ್ಶನಗಳನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕಳಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಇದೇ ನಿರ್ಲಕ್ಷ್ಯತೆಯನ್ನು ಮುಂದುವರಿಸಿದರೆ ರಾಜ್ಯದಲ್ಲಿ ಬೃಹತ್ತಾದಂಥ ಹೋರಾಟವನ್ನು ಮಾಡ್ತೇವೆ ಮತ್ತು ಈ ಸರ್ಕಾರಕ್ಕೆ ಕಿವಿ ಹಿಂಡುವಂಥ ಕೆಲಸವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ. ತುಮಕೂರಲ್ಲಿ ಪಿ ರಾಮಯ್ಯನವರ ನೇತೃತ್ವದಲ್ಲಿ 9ನೇ ತಾರೀಕು ಸೆಪ್ಟೆಂಬರ್ 9 ತಾರೀಕು ಬೃಹತ್ ಪ್ರತಿಭಟನಾ ರ್ಯಾಲಿ ತಮಟೆ ಚಳವಳಿ ನಡೀತದೆ. ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮನೆಗೆ, ಮುಖ್ಯಮಂತ್ರಿಗಳ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ಪ್ರದರ್ಶನವನ್ನು ನಾವು ಮಾಡ್ತಾ ಇದ್ದೀವಿ. ಏನು ಪರಿಶಿಷ್ಟ ಜಾತಿಗಳು ಇದ್ದಾವೆ, 101 ಜಾತಿ ಪರಿಶಿಷ್ಟ ಜಾತಿಗಳಿದ್ದಾವೆ. ಈ ಪರಿಶಿಷ್ಟ ಜಾತಿಗಳಿಗೆ ಸಂವಿಧಾನ ಕೂಡ ಮಾಡಿದಂಥ 15%ರಷ್ಟು ಮೀಸಲಾತಿ, ಈಗ 2% ಮೀಸಲಾತಿಯನ್ನು ಹೆಚ್ಚು ಮಾಡಿದ್ದಾರೆ, ಅದು ಇನ್ನೂ ಜಾರಿಗೆ ಬಂದಿಲ್ಲ. ನಾಗಮೋಹನ್ ದಾಸು ವರದಿ ಮೇಲೆ ಏನು ಮೀಸಲಾತಿಯನ್ನು ಪ್ರಾರಂಭ ಮಾಡಿ ಮೀಸಲಾತಿ ಸಮನಾಗಿ ಹಂಚಿಕೆಯಾಗಿಲ್ಲ ಅನ್ನೋ ಒಂದು ಅಸಮಾಧಾನ ಮತ್ತು ವಿರೋಧ ಮತ್ತು ನೋವು, ಅವರ ದುಃಖ ಹೋರಾಟವಾಗಿ ಪರಿವರ್ತನೆಯಾಗಿ ರಾಜ್ಯಾದ್ಯಂತ ಹೋರಾಟ ನಡೆದಿದೆ, ನಡೀತಾ ಇದೆ. ಅನೇಕ ಜನರುಗಳು ಜೀವನ ಬದುಕನ್ನೇ ಕಳೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರಗಳು ಏನು ಈ ಕೆಳವರ್ಗದ, ಕೆಳ ಸಮಾಜದ, ತಳ ಸಮಾಜದ ನೋವು, ಸಂಕಷ್ಟ, ಅವ್ರ ಜ್ವಲಂತ ಸಮಸ್ಯೆ ಅರ್ಥ ಆಗದೇ ಇವರನ್ನು ಗಮನಿಸಿಲ್ಲ. ಇವರು ಓಟನ್ನು ಪಡೆದು ಓಟಿನ ರಾಜಕಾರಣಕ್ಕಷ್ಟೇ ಬಳಸಿಕೊಂಡು ವೋಟ್ ಬ್ಯಾಂಕ್ಗಳನ್ನಾಗಿ ಮಾಡಿಕೊಂಡು ಆಡಳಿತಗಳನ್ನು ಮಾಡ್ಕೊಂಡ್ಬಂದಿದೆ. ಅದರ ಪಾಲು ಸಿದ್ದರಾಮಯ್ಯನವ್ರಿಗೆ ಹೆಚ್ಚು ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಹಿಂದ ವರ್ಗದ ಹೆಸರುಗಳನ್ನು ಹೇಳ್ಕೊಂಡು ಬಂದಂತಹ ನೀವು ಅಧಿಕಾರಕ್ಕೆ ಬರ್ಬೇಕಾದ್ರೆ ನಾವೆಲ್ಲನೂ ಕೂಡ ರಾಜ್ಯಾದ್ಯಂತ ಕೆಲಸ ಮಾಡಿದ್ದೀವಿ. ಕಾಂಗ್ರೆಸ್ ಸರ್ಕಾರ ಬರಬೇಕಾದ್ರೆ ಕಾಂಗ್ರೆಸ್ನ ಗೆಲ್ಲಿಸುವಂಥ ಉದ್ದೇಶ ಏನಿತ್ತು ಅಂದರೆ SC ST OBCಗಳ ತಿಳಿದವರಿಗೆ, ವಿಚಾರವಂತರಿಗೆ ಕೋಮುವಾದಿ BJP ಬಂದ್ಬಿಡ್ತದೆ, ಸಂವಿಧಾನ ಬದಲು ಮಾಡ್ತದೆ ಅನ್ನೋ ಒಂದು ಆತಂಕದಿಂದ ನಿಮ್ಮನ್ನು ತಂದ್ವಿ. ಆದರೆ ಅದೇ ಇವತ್ತು ಮೊಡವಾಗಿದೆ. 7 ಜನರ ನ್ಯಾಯಾಧೀಶರ ಪೀಠ ತೀರ್ಪು ಕೊಟ್ಟರೂ ಕೂಡ ನೀವು ಆ ತೀರ್ಪನ್ನು ಜಾರಿ ಮಾಡ್ತಾ ಇಲ್ಲ. 2023ರಲ್ಲಿ ಬೊಮ್ಮಾಯಿನವರ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮೀಸಲಾತಿ ವರ್ಗೀಕರಣಕ್ಕೆ ಶಿಫಾರಸು ಮಾಡಾಗಿದೆ. ಸಿದ್ದರಾಮಯ್ಯನವರು ಕೂಡ 2024ರಲ್ಲಿ ಪರಿಶಿಷ್ಟ ಮೀಸಲಾತಿ ವರ್ಗೀಕರಣ ಮಾಡಬಹುದು ಅಂತೇಳಿ ಶಿಫಾರಸನ್ನು ಕೇಂದ್ರ ಸರ್ಕಾರ ಕಳಿಸ್ಕೊಟ್ಟಿದೆ. ಈಗಾಗಲೇ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ನೀವು ಒಪ್ಪಿದ್ದೀರಾ, ಯಾವುದೇ ಅಡೆತಡೆ ಇಲ್ಲ, ಸಂವಿಧಾನ ತಿದ್ದುಪಡಿ ಮಾಡೋ ಅಂತ ಅವಕಾಶ ಇಲ್ಲ, ನ್ಯಾಯಾಲಯ ತೀರ್ಪು ಕೊಟ್ಟಾಗಿದೆ. ಆದರೆ ನಿಮ್ಮ ಸಮಸ್ಯೆ ಏನು ಅನ್ನೋದನ್ನು ತಿಳಿಸ್ಬೇಕು. ಜೊತೆಗೆ ಅತ್ಯಂತ ಗಂಭೀರವಾಗಿ ಮುಖ್ಯವಾಗಿ ಹೇಳಬೇಕು ಅಂದರೆ ಪರಿಶಿಷ್ಟ ಜಾತಿಗಳ ಹಣ 25,391 ಸಾವಿರ ಕೋಟಿ, 25,391 SC SP TSP ಹಣ ಪರಿಶಿಷ್ಟ ಜಾತಿಗಳ ಅಭಿವೃದ್ಧಿಗೆ ನೀವು ಇಟ್ಟಂತ, ರಾಜ್ಯ ಸರ್ಕಾರ ಇಟ್ಟಂತ ಹಣಕ್ಕೆ ಕನ್ನವನ್ನು ಹಾಕಿ, ಆ ನಿಧಿಗೆ ಕನ್ನವನ್ನು ಹಾಕಿ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಅನ್ಯ ಯೋಜನೆಗಳಿಗೆ ಪರಿಶಿಷ್ಟ ಜಾತಿಗಳ ಹಣವನ್ನು ಬಳಸಿಕೊಂಡು ಈ ರೀತಿ ಅನ್ಯಾಯವನ್ನು ಮಾಡ್ತಾ ಇದ್ದೀರಲ್ಲ, ಇದು ಯಾವುದು ನ್ಯಾಯ? 10 ವರ್ಷಗಳಲ್ಲಿ 2,20,000 ಕೋಟಿ ಪರಿಶಿಷ್ಟ ಜಾತಿ ಹಣವನ್ನು ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರ ಅನ್ಯ ಯೋಜನೆಗಳಿಗೆ, ಸಾಮಾನ್ಯ ಯೋಜನೆಗಳಿಗೆ ಬಳಕೆ ಮಾಡಿದೆ. ಪರಿಶಿಷ್ಟ ಜಾತಿ ಹಣಗಳನ್ನು ಅವರು ವಿನಿಯೋಗ ಮಾಡ್ದಾನೆ, ಅವರು ರಚನಾತ್ಮಕ ಕಾರ್ಯಕ್ರಮಗಳಿಗೆ ಬಳಸ್ತಾನೆ. ಮೆಟ್ರೋಗಳಿಗೆ ಬಳಸಿದ್ದೀರಾ, ಮೇಲ್ಸೇತುವೆಗಳು ಬಳಸಿದ್ದೀರಾ, ಡ್ಯಾಮ್ ಕಟ್ಟೋದಕ್ಕೆ ಬಳಸಿದ್ದೀರಾ, ಮತ್ತೆ ನಿಮ್ಮ ಬೇಕಾದಾಗ ಹಣಗಳನ್ನು ನೀವು ಮಿಸ್ಯೂಸ್ ಮಾಡ್ಕೊಂಡಿದ್ದೀರಾ. ಈಗಾಗಲೇ ತೆರೆದ ಕನ್ನಡಿಯಂತೆ ಎಲ್ಲ ನಿಗಮಗಳು, ಪರಿಶಿಷ್ಟ SC ST OBC ನಿಗಮಗಳು ಎಲ್ಲವೂ ಹಗರಣಗಳಾಗಿವೆ. ನೀವು ಹಣವನ್ನು ಕೊಡೋದು ಮತ್ತೆ ಅದರಿಂದ ಎಳ್ಕೊಳ್ಳೋದು, ಕಿತ್ಕೊಳ್ಳೋದು, ಈ ಥರ ಮುಂದು ಬಾಗಿಲಿಂದ ಕೊಟ್ಟು ಹಿಂದಿನ ಬಾಗಿಲಿಂದ ಪರಿಶಿಷ್ಟ ಜಾತಿ ಹಣವನ್ನು ಪಡ್ಕೊತಾ ಇದ್ದಾರೆ. ಎರಡನೇದು, ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ಸಮಾಜದಲ್ಲಿ ನಾನು ಮನವಿ ಮಾಡ್ಕೊಳೋದು ಅಂದರೆ, ಈಗ ಅಲ್ಲಿ ಪರಿಶಿಷ್ಟ ಜಾತಿ ಮಕ್ಕಳ ಸ್ಕಾಲರ್ಶಿಪ್ಪನ್ನು ಸರಿಯಾಗಿ ಕೊಡ್ತಾ ಇಲ್ಲ, ಬಂದೇ ಇಲ್ಲ, ಬರ್ತಾ ಇಲ್ಲ.
ಬಂದೇ ಇಲ್ಲ, ವಾಲೆ 2-3 ವರ್ಷದಿಂದಲೂ ಬಂದೇ ಇಲ್ಲ.
ನಾನು ಸಿದ್ದರಾಮಯ್ಯನವ್ರ ಮೀಟಿಂಗಲ್ಲಿ ಕೇಳಿದೆ, ಅವರು ಅಧಿಕಾರ ಬಂದು ಒಂದು ತಿಂಗಳಲ್ಲಿ ನಾನು ಕೇಳಿದೆ ಸಭೆಯಲ್ಲಿ, 5,000 ಪರಿಶಿಷ್ಟ ಜಾತಿ ಮಕ್ಕಳ ಅರ್ಜಿಗಳು ರಿಜೆಕ್ಟ್ ಆಗಿದ್ದಾವೆ ಗವರ್ನೆನ್ಸಲ್ಲಿ. ಅವರು ಕೇಳಿದ್ರು ಅಲ್ಲೇ ಇದ್ದಂಥ ಮಣಿವಣ್ಣನ್ನು ಮತ್ತೆ ಕಮಿಷನರ್ನ, ಹೌದು ರಿಜೆಕ್ಟ್ ಆಗಿದ್ದಾವೆ ಅಂತ ಹೇಳಿದರು. ಯಾಕೆ ಕಾರಣ ಕೇಳಲಿಲ್ಲ? ಮತ್ತೆ ಅದನ್ನ ಏನಾದರೂ ಪರಾಮರ್ಶೆ ಮಾಡಿ ಕೊಡ್ಬೋದಾ ಅಂದರು. ಅವ್ರು ಅಂದರು, ಆದ್ರೆ ಅದನ್ನ ಹಂಗೆ ಬಿಟ್ಬಿಟ್ರು. 3-4 ವರ್ಷಗಳಿಂದ ಪರಿಶಿಷ್ಟ ಜಾತಿಯವರ ಹಣ ಕೊಟ್ಟಿಲ್ಲ. ಜೊತೆಗೆ ಪ್ರಬುದ್ಧ ಯೋಜನೆ, ಪರಿಶಿಷ್ಟ ಜಾತಿಗಳ ವಿದೇಶಕ್ಕೆ ಹೋಗುವಂತಹ ಮಕ್ಕಳು ಆ ಸ್ಕೀಮನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. OBCಗಳು ಪ್ರಪಂಚದ 1000 ವಿಶ್ವವಿದ್ಯಾನಿಲಯದಲ್ಲಿ ಮೆರಿಟ್ ಮೇಲೆ ಕಳಿಸ್ಕೊಡ್ಬೋದು, ಆದರೆ ಪರಿಶಿಷ್ಟ ಜಾತಿಗಳಿಗೆ 100 ವಿಶ್ವವಿದ್ಯಾನಿಲಯ ಮಾತ್ರ ಕೊಡ್ಬೋದು ಅಂತ ಹೇಳಿ ಮಾಡಿ ಅದನ್ನು ರದ್ದು ಮಾಡಿದ್ದಾರೆ.
ಅಲ್ಲ, ಕೇಳಲಿಲ್ವ ನೀವು ಯಾಕೆ ಅಂತ?
ಅಷ್ಟೇ ಅಲ್ಲದೆ ಮೆರಿಟ್ ವಿದ್ಯಾರ್ಥಿ ವೇತನವನ್ನು ರದ್ದು ಮಾಡಿದ್ದಾರೆ. ಹೋರಾಟ ಮಾಡ್ತಾ ಇದ್ದೀವಿ. ಎಷ್ಟು ಹೇಳೋದು ಕಿವುಡ್ರಿಗೆ, ಎಷ್ಟು ಹೇಳೋದು ಕಣ್ಣಿಲ್ದವ್ರಿಗೆ, ಎಷ್ಟು ಹೇಳೋದು ಬಾಯಿಲ್ದವ್ರಿಗೆ. ಇವರಿಗೆ ಹೃದಯದಲ್ಲಿರಬೇಕು. ಸಿದ್ದರಾಮಯ್ಯನವರು ಮತ್ತು ಬಿಜೆಪಿ ಕಾಂಗ್ರೆಸ್ ಸರ್ಕಾರದಲ್ಲಿ ಹೃದಯದಲ್ಲಿ ಈ ಒಂದು ಸಮಾಜವನ್ನ, ಶೋಷಿತ ಸಮಾಜವನ್ನ ಮುಂದಕ್ಕೆ ತರಬೇಕು, ಅಭಿವೃದ್ಧಿ ಮಾಡಬೇಕು, ಸಂವಿಧಾನದ ಪರಿಕಲ್ಪನೆಗಳನ್ನು, ಆಶಯಗಳನ್ನು ಈಡೇರಿಸಬೇಕು ಅನ್ನೋ ಒಂದು ಮನಸ್ಥಿತಿ ಇಲ್ಲ. ಅವರು ಓಟ್ ಪಡೆಯೋವರೆಗೂ ಒಂಥರ ಇರ್ತಾರೆ, ಓಟ್ ಪಡೆದ ಮೇಲೆ ಬದಲಾಗಿರ್ತಾರೆ.
ಸಂವಿಧಾನ ತಿದ್ದುಪಡಿ ಆಗಬೇಕು, 341(3) ಅಂತೇಳಿ ಇಡೀ ದೇಶಾದ್ಯಂತ ಹೇಳ್ಕೊಂಬಂದರು. ಈಗ ಅದನ್ನ ಎಳೆ ಎಳೆಯಾಗಿ ಬಿಡಿಸಿ 7 ಜನರ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕೊಟ್ಟಿದೆ. ಈಗ ಅಲಕ್ ನಿರಂಜನ್ ಅಂತ ಸುಮ್ಮನೆ ಇದ್ದು ಬಿಟ್ಟಿದ್ದಾರೆ. ನಾವು ಎಷ್ಟು ಹೋರಾಟ ಮಾಡಿದ್ರು ಕೂಡ ಕೇಸ್ಗಳನ್ನು ಹಾಕೋದು, ಜೈಲುಗಳಿಗೆ ಕಳಿಸೋದು, ಲಾಠಿಚಾರ್ಜ್ ಮಾಡೋದು.
ಸಮಾಜ ಕಲ್ಯಾಣ ಸಚಿವರು ಏನ್ ಮಾಡ್ತಾ ಇದ್ದಾರೆ?
ಸಮಾಜ ಕಲ್ಯಾಣ ಸಚಿವರು ಅಸಹಾಯಕರಾಗಿದ್ದಾರೆ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ MLAಗಳು, MPಗಳು ಪಾಪ ಅಸಹಾಯಕರು. ಅಧಿಕಾರ ಮೇಲ್ವರ್ಗದ ಕೈಯಲ್ಲಿದೆ, ಕೋಮುವಾದಿಗಳು, ಮೃದು ಕೋಮುವಾದಿಗಳ ಕೈಯಲ್ಲಿದೆ. ಎಳೆ ಎಳೆಯಾಗಿ ಬಿಡಿಸಿ 7 ಜನರ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕೊಟ್ಟಿದೆ. ಈಗ ಅಲಕ್ ನಿರಂಜನ್ ಅಂತ ಸುಮ್ಮನೆ ಇದ್ದು ಬಿಟ್ಟಿದ್ದಾರೆ. ನಾವು ಎಷ್ಟು ಹೋರಾಟ ಮಾಡಿದ್ರು ಕೂಡ ಕೇಸ್ಗಳನ್ನು ಹಾಕೋದು, ಜೈಲುಗಳಿಗೆ ಕಳಿಸೋದು, ಲಾಠಿಚಾರ್ಜ್ ಮಾಡೋದು.
ಸಮಾಜ ಕಲ್ಯಾಣ ಸಚಿವರು ಏನ್ ಮಾಡ್ತಾ ಇದ್ದಾರೆ?
ಸಮಾಜ ಕಲ್ಯಾಣ ಸಚಿವರು ಅಸಹಾಯಕರಾಗಿದ್ದಾರೆ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ MLAಗಳು, MPಗಳು ಪಾಪ ಅಸಹಾಯಕರು. ಅಧಿಕಾರ ಮೇಲ್ವರ್ಗದ ಕೈಯಲ್ಲಿದೆ, ಕೋಮುವಾದಿಗಳು, ಮೃದು ಕೋಮುವಾದಿಗಳ ಕೈಯಲ್ಲಿದೆ. ಅವರು ಟ್ರಸ್ಟ್ ಅದು, BJP Congress ಅವ್ರ ಟ್ರಸ್ಟ್ ಅದು. ಆ ಟ್ರಸ್ಟಲ್ಲಿ ಇವರು ಗುಲಾಮರ ರೀತಿಯಲ್ಲಿ, ಕಾರ್ ಡೋರ್ ತೆಗೆಯೋ ರೀತಿಯಲ್ಲಿ ಅಸಹಾಯಕರಾಗಿದ್ದಾರೆ. ಇದು ಬಾಬಾ ಸಾಹೇಬರು ಅನೇಕ ಸಾರಿ ಹೇಳಿದ್ದಾರೆ. ಇವರು ಒಂದು ರೀತಿಯ ಬಾಯಿ ಕಟ್ಟಿದ ನಾಯಿಗಳಾಗಿದ್ದಾರೆ, ಬೆಲ್ಟ್ ಹಾಕಿದ ಬಾಯಿ ಕಟ್ಟಿದ ನಾಯಿಗಳಾಗಿದ್ದಾರೆ. ಬಗಳಕ್ಕೂ ಆಗಲ್ಲ, ಕಿತ್ತು ಓಡಕ್ಕೂ ಆಗಲ್ಲ.
ಸರ್, ಪರಿಶಿಷ್ಟ ಜಾತಿ MLA ಮತ್ತು MPಗಳು ಒಳ ಮೀಸಲಾತಿ ಇದಕ್ಕೆ ಅವ್ರ ಸಹಮತ ಇದೆಯಾ?
ಪರಿಶಿಷ್ಟ ಜಾತಿ MLA, MPಗಳು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಸ್ಥಾನಕ್ಕೆ. ನೀವೇನಾದರೂ ಕೂಡ ಪರಿಶಿಷ್ಟ ಜಾತಿಯ MPಗಳು, MLAಗಳು, ಮಂತ್ರಿಗಳು ಒಂದು ಕ್ಷಣ ಅಧಿಕಾರದಲ್ಲಿ ಮುಂದುವರಿಯೋದಕ್ಕೆ ನಿಮ್ಗೆ ಯಾವುದೇ ನೈತಿಕ ಹಕ್ಕಿಲ್ಲ. ಹಂಗೇನಾದ್ರೂ ಮುಂದುವರೆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಮೀಸಲಾತಿ ಏನಿದೆ, ಸಂವಿಧಾನ ಕೂಡ ಮಾಡಿದ ಮೀಸಲಾತಿ ಏನಿದೆ, ಅದು ನೀವು ದುರುಪಯೋಗ ಮಾಡ್ಕೊಂತೀರಿ ಅನ್ನೋ ಮಾತನ್ನ ಪರಿಶಿಷ್ಟ ಜಾತಿ MP, MLAಗಳಿಗೆ ನಾನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥವ್ರು, ನೀವು ಬಾಯಿ ತೆಗಿಬೇಕು. ನೀವು ಸುಪ್ರೀಂ ಕೋರ್ಟ್ ಆದೇಶವನ್ನು ವಿರೋಧ ಮಾಡಿದ್ದೀರಿ ಅಂದ್ರೆ ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಗೌರವ ಇದೆಯಾ? ಕೆಳವರ್ಗದವರು ಅಂತಂದ್ರೆ ನಿಮ್ಗೆ ಏನಾದ್ರೂ ಅದ್ರ ಬಗ್ಗೆ ಅರ್ಥ ಇದೆಯಾ? ಇದು ಅತ್ಯಂತ ಅಪಮಾನ. ಆಮೇಲೆ ಮಾಯಾವತಿ ಅವರು, BSPಯ ಮಾಯಾವತಿಯವರು, ಕಾಂಶಿರಾಮರವರು ಅತ್ಯಂತ ಗೌರವಾನ್ವಿತ ನಾಯಕರು ಸಮಾಜದಲ್ಲಿ ಅವರು ವಿರೋಧ ಮಾಡಿದ್ದಾರೆ. ಆ ವಿರೋಧದಲ್ಲಿ ನಾನು ಬಿಡಿಸಿ ಹೇಳೋದು ಅಂದರೆ ಅಲ್ಲಿ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಬಿಹಾರನ ಭೌಗೋಳಿಕ ಹಿನ್ನೆಲೆಯೇ ಬೇರೆ. ಅಲ್ಲಿ ಪರಿಶಿಷ್ಟ ಜಾತಿಗಳ ಏನು ಜನಸಾಂದ್ರತೆ ಏನಿದೆ ಅದರ ಮೇಲೆ ಅವರು ಹೇಳಿಕೆಯನ್ನು ಕೊಟ್ಟು ರಾಜಕಾರಣದ ಹೇಳಿಕೆ ಅದು. ಇಲ್ಲಿ ಆ ಸ್ಥಿತಿ ಇಲ್ಲ ರಾಜ್ಯದಲ್ಲಿ. ತಮಿಳುನಾಡು, ಆಂಧ್ರ, ತೆಲಂಗಾಣ, ಕರ್ನಾಟಕದಲ್ಲಿ ಬಹಳ ಕಷ್ಟದಲ್ಲಿದ್ದಾರೆ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥವ್ರು, ದಕ್ಕಲ ಸಮಾಜದವರು, 101 ಜಾತಿನ ದಕ್ಕಲ, ಡೋಹರ, ಕಕ್ಕಯ್ಯ, ಸಮಗಾರ, ಇವರಿಗೆ ಒಂದು ವಿಲೇಜ್ ಅಕೌಂಟೆಂಟ್ ಕೂಡ ಇಲ್ಲ, ಅಲ್ಲಿ ಒಬ್ಬ ಉಪಾಧ್ಯಾಯರು ಕೂಡ ಇಲ್ಲ ಸಮಾಜದಲ್ಲಿ. ಅಲ್ಲಿ ಪಂಜಾಬದಲ್ಲಿ ಇರ್ತಕ್ಕಂಥ ವಾಲ್ಮೀಕಿ ಸಮಾಜ 50% ಮೀಸಲಾತಿಯನ್ನು 1975ರಲ್ಲೇ ಜೈಲ್ ಸಿಂಗ್ರವರು ಮಂಜೂರು ಮಾಡಿದ್ರಲ್ಲಿ 1970 ಪ್ರಪ್ರಥಮವಾಗಿ. 94ರಲ್ಲಿ ಹರಿಯಾಣದಲ್ಲಿ ಮಾಡಿದರು, ತಮಿಳುನಾಡಲ್ಲಿ ಮಾಡಿದರು. ಇಲ್ಲಿನ ಭೌಗೋಳಿಕ ಹಿನ್ನೆಲೆಯೇ ಬೇರೆ, ಅಲ್ಲಿನ ಭೌಗೋಳಿಕ ಹಿನ್ನೆಲೆಯೇ ಬೇರೆ. ಇಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ಸಮಾಜಕ್ಕೆ ನ್ಯಾಯ ಕೊಡಬೇಕಾದ್ರೆ ವಿಚಾರವಂತರು, ಸರ್ಕಾರ ಎಲ್ಲನೂ ಕೂಡ ಹೃದಯ ವಿಶಾಲ ಆಗಬೇಕು, ಆ ಕಟ್ಟಕಡೆಯ ಸಮಾಜ ಮೇಲೆತ್ತೋದಕ್ಕೆ ಅವಕಾಶ ಮಾಡಬೇಕು ಅಂತ ಹೇಳಿ ಕೂಡಲೇ ಮೀಸಲಾತಿ, ಪರಿಶಿಷ್ಟ ಮೀಸಲಾತಿ ವರ್ಗೀಕರಣ ಆಗಬೇಕು, ಕಟ್ಟಕಡೆಯವರಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಹೇಳಿ ಮತ್ತೊಂದು ವಿಚಾರ ತಮ್ಮಲ್ಲಿ ಗೊಂದಲ ಇದ್ರೆ ನಾನು ಬಿಡಿಸೋಕ್ಕೆ ನೀವು ಪ್ರಶ್ನೆ ಬರೋದಕ್ಕೆ ಮೊದಲೇ ನಾನು ವಿಷಯ ಹೇಳ್ಬಿಡ್ತೀನಿ.
ಸರ್, ಸಿದ್ದರಾಮಯ್ಯನವರು ಜಾಣ ಮೌನವನ್ನು ಅನುಸರಿಸ್ತಾ ಇದ್ದಾರ ಅಂತ. ಯಾಕೆಂದ್ರೆ ಕೊರಚ ಕೊರಮ ಬೋವಿ ಸಮಾಜದವ್ರನ್ನ ಎದುರಾಕಬೇಕಾಗ್ತದೆ ಮುಂದಿನ ಚುನಾವಣೆಯಲ್ಲಿ.
ಅಲ್ಲ ಸರ್, ಇವತ್ತು
ಇಲ್ಲ, ಬೋವಿ ಸಮಾಜದವ್ರಿಗೂ ಕೂಡ 3% ಕೊಟ್ಟಿದ್ದೇ ಈಗ ನಾಗಮೋಹನ್ ದಾಸ್ ವರದಿ ಪ್ರಕಾರ ಅವ್ರಿಗೆ ಕೊಟ್ಟು 4.5% ಆಗಿದೆ. ಅವ್ರದ್ದೇನು ಅಸಮಾಧಾನ ಇಲ್ಲ, ಇವ್ರಿಗೆ ಅಸಮಾಧಾನ ಇದೆ.
ಈಗ ವರ್ಗೀಕರಣದಲ್ಲಿ ಎಷ್ಟೆಷ್ಟಿದೆ ಸರ್? ಈಗ ಸರ್ಕಾರ ನೀವು ಶಿಫಾರಸ್ ಮಾಡಿದೆಯಲ್ಲ, ಎಷ್ಟೆಷ್ಟಿದೆ ವರ್ಗೀಕರಣದಲ್ಲಿ? ಯಾವ ಸಮುದಾಯಕ್ಕೆ ಎಷ್ಟಿದೆ ವರ್ಗೀಕರಣ ಯಾವ ರೀತಿ ಇದೆ ಅಂದೆ?
SC ST ವರ್ಗೀಕರಣ ಯಾವ ರೀತಿ ಇದೆ ಅಂದರೆ, ಸದಾಶಿವ ಆಯೋಗದಲ್ಲಿ ಶೇಕಡ ಮಾದಿಗ ಸಮಾಜಕ್ಕೆ 6ರಷ್ಟು, ವಲಯ ಸಮಾಜಕ್ಕೆ 3ರಷ್ಟು, ಬೋವಿ 5ರಷ್ಟು, ವಲಯ ಸಮಾಜಕ್ಕೆ 5 5,
ಹಾಂ, 5 5.
ಬೋವಿ, ಕೊರಮ, ಕೊರ್ಚ, ಲಮಾಣಿ ಸಮಾಜಕ್ಕೆ 3ರಷ್ಟು, ಇತರೆ ಸಮಾಜಕ್ಕೆ 1ರಷ್ಟು. ಉಪ ಸಮಿತಿ, ಸಂಪುಟ ಉಪ ಸಮಿತಿ ರೆಕಮೆಂಡ್ ಮಾಡಿದ್ದು 5.5 ಏನು ಮಾದಿಗ ಸಮಾಜಕ್ಕೆ, 4.5 ವಲಯ ಸಮಾಜಕ್ಕೆ, ಮತ್ತು 4% ಕೊರಮ ಕೊರಚ ಸಮಾಜಕ್ಕೆ, ಇನ್ನು ಇತರೆ 1% ಮಾಡಿ ಕಳಿಸಿದೆ. ಇದರಲ್ಲಿ ಯಾವುದೇ ಸಮಾಜದ ಡಿಸ್ಪ್ಯೂಟ್ ಇಲ್ಲ, ವಿರೋಧ ಇಲ್ಲ. ಬೋವಿ ಕೊರಮ ಕೊರಚ ಸಮಾಜಕ್ಕೆ ಕೂಡ ಅವ್ರ ಜನಸಂಖ್ಯೆ ಆಧರಿಸಿದಂತೆ ಕೊಡಲಿ, ನಮ್ದು ಯಾವುದೇ ವಿರೋಧ ಇಲ್ಲ. ಇತರೆ ಸಮಾಜಕ್ಕೂ ಕೊಡಲಿ. ಇಲ್ಲಿ ಮೀಸಲಾತಿ ಕೊಟ್ಟಿರುವಂಥದ್ದು ಪರಿಶಿಷ್ಟ ಜಾತಿಗಳಿಗೆ ಸಾಮಾಜಿಕ ದೌರ್ಜನ್ಯ ಶೋಷಣೆಗೆ ಆಧರಿಸಿದಂತೆ ಕೊಟ್ಟಿರೋದು ಮೀಸಲಾತಿ. ಸಂವಿಧಾನದ 14ನೇ 15ನೇ 4 16ನೇ 4 ಪ್ರಕಾರ ಕೆನೆ ಪದರ ಅವಕಾಶ ಬರೋದಿಲ್ಲ. ಸಂವಿಧಾನದಲ್ಲಿ ಪರಿಪೂರ್ಣವಾಗಿ ಹೇಳಿದೆ, ಸ್ಪಷ್ಟವಾಗಿ ಹೇಳಿದೆ. ಆಮೇಲೆ ಕೆನೆ ಪದರವನ್ನು ರಾಜ್ಯ ಸರ್ಕಾರಗಳು, ಯಾವುದೇ ರಾಜ್ಯ ಸರ್ಕಾರ ಕೆರ್ಕಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಅದನ್ನು ಕೇಂದ್ರ ಸರ್ಕಾರದ ಸಚಿವ ಸಂಪುಟ ಸ್ಪಷ್ಟಪಡಿಸಿದೆ. ಇದು ಯಾಕೆ ಸ್ಪಷ್ಟಪಡಿಸಿದೆ ಅಂದರೆ ಅದು ಹೆಲ್ಪ್ ಮಾಡಿದೆ ಅಂತಲ್ಲ ಕೇಂದ್ರ ಸರ್ಕಾರ, ಇದು ಕೇಂದ್ರ ಸರ್ಕಾರದ ಅಧಿಕಾರಕ್ಕೆ ಬರ್ತದೆ. ಇದು ಕಂಕರೆಂಟ್ ಲಿಸ್ಟ್ ಆಫ್ ಸಬ್ಜೆಕ್ಟ್ ಅಂತ ಹೇಳಿದು. ಏನು ಮೀಸಲಾತಿ ವಿಚಾರ 15ನೇ 4 15ನೇ 6 concurrent list of subject, only central government deal this subject. ಆದ್ದರಿಂದ ಕೇಂದ್ರ ಸರ್ಕಾರ ಅದರ ಅಧಿಕಾರದ ವ್ಯಾಪ್ತಿನಲ್ಲಿ ನಾವು ಕೆನೆ ಪದರವನ್ನು ನಾವು ತರಲ್ಲ. ಅದು ಯಾಕೆ ಹೇಳಿದೆ ಅಂದರೆ ಈಗಾಗಲೇ ತೀರ್ಪು ಆಗೋಗಿದೆ. ಅದು ಇಂದ್ರ ಸಹನಿ ಕೇಸ್ನಲ್ಲಿ 1992ರಲ್ಲಿ ಈಗಾಗಲೇ ಕೆನೆ ಪದರದ ವಿಚಾರ ಪರಿಶಿಷ್ಟ ಜಾತಿಯವರು ಬರಲ್ಲ, ಅವರಿಗೆ ಸಾಮಾಜಿಕ ದೌರ್ಜನ್ಯ, ಶೋಷಣೆ ಮತ್ತು ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಕೊಟ್ಟಿರೋದ್ರಿಂದ ನಾವು ಅದರಲ್ಲಿ ಕೆನೆ ಪದರ ಅವಕಾಶ ಇಲ್ಲ ಅಂತ ಈಗಾಗಲೇ 9 ಜನರ ನ್ಯಾಯಾಧೀಶರ ಪೀಠ ಇಂದಿರಾ ಸಹಾನಿ ಕೇಸ್ನಲ್ಲಿ 1992ರಲ್ಲಿ ತೀರ್ಪನ್ನು ಕೊಟ್ಟಾಗಿದೆ. ಆದ್ದರಿಂದ ಅದನ್ನು ಉಲ್ಲೇಖ ಮಾಡಿ ಕೇಂದ್ರ ಸರ್ಕಾರ ಕೆನೆ ಪದರ ಅವರು ತರಲ್ಲ ಅಂತ ಹೇಳಿದೆ. ಇದು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಏನೋ ಗೊಂದಲ ಇದ್ದರೆ ನಾವು ಯಾವುದೇ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೇಳೋಕ್ಕೆ, ನಾವು ಕ್ಲಿಯರ್ ಮಾಡೋಕ್ಕೆ, ಅವ್ರಿಗೆ ಎಲ್ಲ ವಿಚಾರಗಳನ್ನು ಹೇಳೋದಕ್ಕೆ ನಾವು ಸಿದ್ಧರಿದ್ದೇವೆ, ಬದ್ಧರಿದ್ದೇವೆ. ಆಮೇಲೆ ನಾನು ಕೂಡ ಏನು ಸುಪ್ರೀಂ ಕೋರ್ಟು 7 ಜನ ನ್ಯಾಯಾಧೀಶರು ತೀರ್ಪು ಕೊಟ್ಟಿದೆ, 500ಕ್ಕೂ ಹೆಚ್ಚು ಪೇಜ್ಗಳನ್ನು ಒಂದೊಂದು ಅಕ್ಷರ ಕೂಡ ನಾವು ಓದಿದ್ದೇವೆ. ಓದೇ ನಾವಿಲ್ಲಿ ಮಾತಾಡ್ತಾ ಇರೋದು. ಅವರು ಸ್ಪಷ್ಟವಾಗಿ ಅರುಣ್ ಮಿಶ್ರಾ ಅವರು ಕೊಟ್ಟಂಥ ತೀರ್ಪನ್ನು ಸರಿಯಾದ ರೀತಿ ಅರ್ಥ
ಈ ಜನಾಂಗದಲ್ಲಿರ್ತಕ್ಕಂಥ ಒಳ ಮೀಸಲಾತಿ ಏನು ಜಾರಿ ಮಾಡಬೇಕಂತ 7 ಜನದ ನ್ಯಾಯಾಧೀಶರು ಏನು ಆದೇಶ ಮಾಡಿದ್ದಾರೆ, ಆ ಆದೇಶವನ್ನು ಭಾರತ ದೇಶದ ಎಲ್ಲ ರಾಜ್ಯಗಳನ್ನು ತತ್ಕ್ಷಣ ಕೂಡಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಈ ವಿಚಾರವಾಗಿ ಇಲ್ಲಿ ಭಾಳಷ್ಟು ಗೊಂದಲದ ವಿಚಾರ ಇಡೀ ದೇಶದಲ್ಲಿ ನಡೀತಾಯಿದೆ. ಒಳ ಮೀಸಲಾತಿ ಹೋರಾಟದ ಬಗ್ಗೆ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರು ರಿಯಾಕ್ಷನ್ ಕೊಡಬೇಕು ಅವರು ಒಳ ಮೀಸಲಾತಿ ಪರವಾಗಿ. ಮತ್ತು ರಾಹುಲ್ ಗಾಂಧಿ ಅವರು ಎಲ್ಲ ವಿಚಾರವಾಗೂ ಮಾತಾಡ್ತಾರೆ, ಒಳ ಮೀಸಲಾತಿವರೆಗಾಗಿ ಇಲ್ಲಿವರೆಗಾಗಿ ಮಾತಾಡಿಲ್ಲ. ಇನ್ನು ಕರ್ನಾಟಕದಲ್ಲಿ ಏನು ಪ್ರಪ್ರಥಮವಾಗಿ ಪರಮೇಶ್ ಸಿದ್ದರಾಮಯ್ಯನವರು ಸಮಾವೇಶದ ದಲಿತ ಸಂಘಟನೆಗಳ ಐಕ್ಯತಾ ಸಮಾವೇಶದ ಸಂದರ್ಭದಲ್ಲಿ ಮಾತನ್ನ ಕೊಟ್ಟಿದ್ದು. ಚುನಾವಣೆ ಸಂದರ್ಭದಲ್ಲಿ ನಾವು ಒಳ ಮೀಸಲಾತಿಯನ್ನು ಕರ್ನಾಟಕದಲ್ಲಿ ಜಾರಿ ಮಾಡ್ತೀವಿ ಅಂತ ಹೇಳಿದರು. ಈಗ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡೈತೆ, ಕೂಡಲೇ ಆದೇಶನ ಜಾರಿ ಮಾಡಬೇಕಂತ ಹೇಳ್ತಾ ಇದ್ದೀನಿ. ಮತ್ತು ಏನು ಇಡೀ ರಾಜ್ಯಾದ್ಯಂತ 9/9 ತಾರೀಕೇನು ಒಳ ಮೀಸಲಾತಿ ಜಾರಿಗಾಗಿ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ದಾದಾ ಸಾಹೇಬ್ ಎನ್ ಮೂರ್ತಿ, ಡಾಕ್ಟರ್ ಎನ್ ಮೂರ್ತಿ ಅವರ ಏನು ನೇತೃತ್ವದಲ್ಲಿ ರಾಜ್ಯದಲ್ಲಿ ನಡೀತತೆ, ಆ ಪ್ರತಿಭಟನೆಯಲ್ಲಿ ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ ನಾವು. ಕೂಡಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಇಡೀ ರಾಜ್ಯದಲ್ಲಿ ಎಲ್ಲ SC STಗಳು ಜಾಗೃತರಾಗ್ತಾರೆ. ಯಾಕಂತಂತಂದರೆ ಸುಪ್ರೀಂ ಕೋರ್ಟು ಒಂದು ಕ್ರಾಂತಿಯಾದ ಒಂದು ಆದೇಶವನ್ನು ಕೊಟ್ಟೈತಿ. ಈ ಆದೇಶವನ್ನು ನೀವೇನಾದ್ರು ಜಾರಿ ಮಾಡಲಿಲ್ಲ ಅಂತಂದರೆ ಇವತ್ತು ಮನೆ ಮನೆಯಲ್ಲಿ ಜಾಗೃತರಾದ ಮತದಾನದ ಬಗ್ಗೆ ಜನ ಜಾಗೃತರಾದರೆ ಮುಂದಿನ ಚುನಾವಣೆಯಲ್ಲಿ ತುಂಬ ಪ್ರಾಬ್ಲಮ್ ಆಗೋದು ಬೇಡ. ಯಾವ ಪಕ್ಷ ಒಳ ಮೀಸಲಾತಿ ಬಗ್ಗೆ ತತ್ಕ್ಷಣ ಜಾರಿ ಮಾಡೋದಕ್ಕೆ ಮುಂದಾಗ್ತಾರೆ, ಆ ಪಕ್ಷದ ಬಗ್ಗೆ ಇಡೀ SC ST ಜನಾಂಗ ಪರವಾಗಿರ್ತತೆ ಅಂತ ಹೇಳೋದ್ರ ಮೂಲಕ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.